ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಾಯ ಚಂದ್ರ ಮಂಗಲ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಸೆಪ್ಟೆಂಬರ್ ತಿಂಗಳ ಧನುಸ್ಸು ರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಧನು ರಾಶಿಗೆ ಧನ, ವಾಹನ, ಭೂಮಿ, ಗ್ರಹ ಯೋಗ ಅಂಥೇಳಿ ಈ ಸೆಪ್ಟೆಂಬರ್ ತಿಂಗಳು ಅದೃಷ್ಟದಾಯಕವಾಗಿ ಬರ್ತಾಯಿದೆ. ಅಲ್ಲಿ 6 ಗ್ರಹಗಳ ಒಂದು ಉತ್ತಮವಾದ ಆಶೀರ್ವಾದ ಸಿಗುವಂಥ ಒಂದು ಅವಕಾಶ. ತಿಂಗಳ ಆರಂಭದಲ್ಲಿ ಸ್ವಲ್ಪ ಕೆಲವು ಗ್ರಹಗಳ ಒಂದು ವೈರುಧ್ಯವನ್ನು ಕಾಣ್ಬೋದು. ಆದರೆ ಒಂದೊಂದಾಗಿ ನಿಮಗೆ 13ನೇ ತಾರೀಕು ಆಗುವಂಥ ಮಂಗಳನ ಪರಿವರ್ತನೆ, 15ನೇ ತಾರೀಕು ಆಗುವಂಥ ಬುಧನ ಪರಿವರ್ತನೆ, ಆ ಬಳಿಕ 17ನೇ ತಾರೀಕಿಗೆ ಆಗುವಂಥ ಒಂದು ಸೂರ್ಯನ ಪರಿವರ್ತನೆ, ಇವು ಆ ಮೂರು ಒಂದು ಪ್ರಬಲವಾದ ಗ್ರಹಗಳು ನಿಮಗೆ ತಿಂಗಳ ಮಧ್ಯಭಾಗದಿಂದ ಅಪೂರ್ವವಾದ ಆಶೀರ್ವಾದವನ್ನು ಮಾಡ್ತಾ ಇರ್ತವೆ. ಹಾಗಾಗಿ ಅಲ್ಲಿ ನಿಮ್ಮ ಹಲವಾರು ದೀರ್ಘಕಾಲೀನ ಕನಸುಗಳು ನನಸಾಗುವಂಥ ಯೋಗ ಸೆಪ್ಟೆಂಬರ್ ತಿಂಗಳಲ್ಲಿ ಕಂಡುಬರುತ್ತೆ ಧನುರಾಶಿಯವರಿಗೆ. ಆಗಲೇ ನಿಮಗೆ ಗುರುಬಲದ ಅನುಕೂಲತೆ ಖಂಡಿತ ಇರುತ್ತೆ. ಗುರುಬಲವು ತಿಂಗಳು ಪೂರ್ತಿ ಉತ್ತಮವಾಗಿರುವ ಕಾರಣ ಗುರುವಿನ ವಿಶೇಷವಾದ ಕೃಪೆ, ಶುಕ್ರನು ನಿಮಗೆ ಮಾಸ ಪೂರ್ತಿ ವಿಶೇಷವಾದ ಆಶೀರ್ವಾದವನ್ನು ಮಾಡ್ತಾ ಇರ್ತಾನೆ. ಅದೇ ರೀತಿ ರಾಹು ಗ್ರಹದ ವಿಶೇಷವಾದ ಬೆಂಬಲ ನಿಮಗೆ ಮಾಸ ಪೂರ್ತಿ ಇರಲಿದೆ. ಹಾಗಾಗಿ ಪ್ರಬಲವಾದ ಗ್ರಹಗಳ ಬೆಂಬಲವನ್ನು ಹೊಂದಿರುವಂಥ ರಾಶಿಗಳಲ್ಲಿ ಧನುರಾಶಿಯು ಸೆಪ್ಟೆಂಬರ್ ತಿಂಗಳಲ್ಲಿ ಅನೇಕ ರೀತಿಯ ಅದೃಷ್ಟದ ಅವಕಾಶಗಳನ್ನು ಪಡೆಯುವಂಥ ಒಂದು ಅದೃಷ್ಟಶಾಲಿ ರಾಶಿಯಾಗಿ ಹೊರಹೊಮ್ಮಿದೆ. ಧನ ಅಂದರೆ ಹಣಕಾಸಿನ ವಿಚಾರ, ವಾಹನ ಅಂದರೆ ಯಂತ್ರ ವಾಹನಗಳನ್ನು ಕೊಳ್ಳುವಂಥ ಒಂದು ಅವಕಾಶಗಳು ಕೆಲವರಿಗೆ ಬರ್ಬೋದು. ಭೂಮಿಯ ವಿಚಾರವಾಗಿ ಭೂಮಿ ಕೊಳ್ಳೋದು ಅಥವಾ ಇನ್ನಿತರ ಯಾವುದನ್ನು ಭೂಮಿಗೆ ಸಂಬಂಧಪಟ್ಟ ಹೂಡಿಕೆ ಮಾಡಲಿಕ್ಕೋ ಅಥವಾ ಭೂಮಿಗೆ ಸಂಬಂಧಪಟ್ಟ ವಿವಾದಗಳು ಪರಿಹಾರ ಆಗುವಂಥದ್ದು. ಅದೇ ರೀತಿ ಗೃಹ ಅಥವಾ ಮನೆಯ ವಿಚಾರವಾಗಿ, ಈ ಮನೆಯ ವಿಚಾರವಾಗಿ ಯಾವುದನ್ನು ಕೊಡುಕೊಳ್ಳುವಿಕೆ ವಿಚಾರವಾಗಿ ಯೋಚನೆ ಮಾಡ್ತಿದ್ರೆ ಮನೆ ಕಟ್ಟಿಸುವಂಥದ್ದು, ಮನೆ ಕೊಳ್ಳುವಂಥದ್ದು ಅಥವಾ ಮಾರಾಟ ಇತ್ಯಾದಿಗಳನ್ನು ಮಾಡುವಂಥದ್ದು, ಅನೇಕ ರೀತಿಯ ನಿಮ್ಮ ಸ್ಥಿರ ಮತ್ತು ಚರವಾದ ಆಸ್ತಿಗಳಿಗೆ ಅಥವಾ ಒಂದು ಹೂಡಿಕೆಗಳಿಗೆ ಅನೇಕ ಅವಕಾಶಗಳು ಬರುವಂಥ ಒಂದು ಭಾಗ್ಯ ಧನುರಾಶಿಯವರಿಗೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಕಂಡುಬರುತ್ತೆ. ಅನೇಕ ಉತ್ತಮವಾದ ಫಲಗಳನ್ನು ನೀವು ನಿರೀಕ್ಷೆ ಮಾಡ್ಬೋದಾಗಿದೆ. ಈಗ ಒಂದೊಂದಾಗಿ ನಿಮಗೆ ಸೂರ್ಯನಿಂದ ಯಾವ್ಯಾವ ಗ್ರಹಗಳು ಯಾವ ರೀತಿ ಉತ್ತಮ ಫಲವನ್ನು ಕೊಡ್ತಾ ಇದೆ ಅನ್ನೋ ಒಂದೊಂದಾಗಿ ಗ್ರಹಗಳನ್ನು ಒಂದು ಸಂಕ್ಷಿಪ್ತವಾಗಿ ಗಮನಿಸೋಣ. ಸೆಪ್ಟೆಂಬರ್ ತಿಂಗಳಲ್ಲಿ ಆರಂಭದಲ್ಲಿ ರವಿಯ ವಿಚಾರ. ಸೂರ್ಯ ಭಗವಂತರು ನಿಮಗೆ ಆರಂಭದಲ್ಲಿ ಅಷ್ಟೇನು ಪೂರಕವಾಗಿರುವುದಿಲ್ಲ. 16ರವರೆಗೆ ಅವರು ಸಿಂಹರಾಶಿಯಲ್ಲಿ ಇರುವ ಕಾರಣ ಅಲ್ಲಿ ನಿಮ್ಮ ರಾಶಿಯಿಂದ ನವಮದಲ್ಲಿ ಬರುವಂತಹ ಸೂರ್ಯನಿಂದ ನಿಮಗೆ ಕೆಲವೊಂದು ಅಡ್ಡ ಪರಿಣಾಮಗಳು ಬರ್ಬೋದು. 16ರವರೆಗೂ ಸೂರ್ಯ ಭಗವಂತರಿಂದ ನಿಮಗೆ ಕೆಲವೊಮ್ಮೆ ಬಂಧು ಮಿತ್ರರಲ್ಲಿ ವಿರೋಧಗಳು, ಮನಸ್ಸಲ್ಲಿ ಅತೃಪ್ತಿ, ಹತಾಶೆಗಳು, ಕೆಲಸ ಕಾರ್ಯಗಳು ಸ್ವಲ್ಪ ವಿಳಂಬ ಆಗುವಂಥದ್ದು, ಅಥವಾ ಯಾವುದೇ ರೀತಿಯ ಸರ್ಕಾರಿ ದಾಖಲೆ, ಕೋರ್ಟ್ ಕಚೇರಿ ವಿಚಾರಗಳು ಸ್ವಲ್ಪ ಅದು ಪೋಸ್ಟ್ಪೋನ್ಮೆಂಟ್ ಆಗುತ್ತೆ. ಎಲ್ಲ ವಿಚಾರಗಳು ಸ್ವಲ್ಪ ವಿಳಂಬವಾದ ಫಲವನ್ನು ನೀಡುವಂತಹ ಸಾಧ್ಯತೆ ಇರುತ್ತೆ. ಜೊತೆಗೆ ಕೆಲವೊಮ್ಮೆ ಈ ಶತ್ರು ಪೀಡೆ ಬರ್ಬೋದು, ಗುಪ್ತ ಶತ್ರುಗಳ ಕಾಟ, ಹಿತಶತ್ರುಗಳ ಕಾಟ ನಿಮಗೆ ಈ ಸೂರ್ಯ ಭಗವಂತರ ವೈರುಧ್ಯ ನಿಮಗೆ 16ರವರೆಗೆ ಇರೋ ಕಾರಣ ಅದೆಲ್ಲ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಅನುಭವಕ್ಕೆ ಬರ್ಬೋದು. ಆದರೆ ಇವೆಲ್ಲ ಯಾವುದು ಗಂಭೀರ ಹೆಚ್ಚಿನ ಅಡ್ಡ ಪರಿಣಾಮ ಇರೋದಿಲ್ಲ. ಯಾಕಂದರೆ ನಿಮಗೆ ಗುರುಬಲ, ಶುಕ್ರಬಲ, ರಾಹುವಿನ ವಿಶೇಷವಾದ ಅನುಗ್ರಹ ಎಲ್ಲ ತಿಂಗಳ ಪೂರ್ತಿ ಇದ್ದೇ ಇರುತ್ತೆ. ಹಾಗಾಗಿ ಸಣ್ಣ ಪುಟ್ಟ ಏರುಪೇರುಗಳು ನಿಮ್ಮ ಬಾಂಧವ್ಯದಲ್ಲಿ ಮನಸ್ಸಿನ ಮೇಲೆ ಅಡ್ಡ ಪರಿಣಾಮ ಬೀರುವಂಥ ಕೆಲವು ಘಟನೆಗಳು 16ರವರೆಗೂ ಆಗ್ಬೋದಾಗಿದೆ. ಆದರೆ ಯಾವಾಗ 17ನೇ ತಾರೀಕಿಗೆ ಸೂರ್ಯ ಭಗವಾನರು ಕನ್ಯಾ ರಾಶಿಗೆ ಪ್ರವೇಶಿಸ್ತಾರೋ ನಿಮಗೆ ಅಲ್ಲಿ ವಿಶೇಷವಾಗಿ ಕರ್ಮಸ್ಥಾನ ಅಂದರೆ ನಿಮ್ಮ ರಾಶಿಯಿಂದ 10ನೇ ಮನೆಯಲ್ಲಿ ಆಗುವಂಥ ಒಂದು ಉತ್ತಮವಾದ ಲಾಭದಾಯಕ ಪರಿಣಾಮ ಆಗತ್ತೆ. ಹಾಗಾಗಿ ಸೆಪ್ಟೆಂಬರ್ 17ರಿಂದ ಸೂರ್ಯ ಭಗವಂತರು ನಿಮಗೆ ವಿಶೇಷವಾದ ಆಶೀರ್ವಾದವನ್ನು, ಜಯವನ್ನು, ಲಾಭವನ್ನು ಕೊಡ್ತಾರೆ. ಮುಂದೆ ಒಂದು ತಿಂಗಳ ಕಾಲ ಅಲ್ಲಿ ಕನ್ಯಾ ರಾಶಿಯಲ್ಲಿರ್ತಾರೆ. ಆ ಒಂದು ತಿಂಗಳು ನಿಮಗೆ ಕನ್ಯಾ ಮಾಸ ವಿಶೇಷವಾದ ಜಯ, ಲಾಭ, ಸುಖಗಳನ್ನು ಕೊಡ್ತದೆ. ಸರ್ಕಾರ ಕೆಲಸ, ಕೋರ್ಟು ಕಚೇರಿ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗುತ್ತೆ. ಬಾಕಿ ಇದ್ದ ಪೆಂಡಿಂಗ್ ಇದ್ದ ಫೈಲ್ಗಳಾಗಲಿ ಅಥವಾ ಡಾಕ್ಯುಮೆಂಟ್ಗಳು ನಿಮಗೆ ಕೈ ಸೇರುವಂಥದ್ದು. ಯಾವುದೇ ವಿವಾದಗಳು ಬೇಗನೆ ಪರಿಹಾರ ಆಗುತ್ತೆ. ಕೌಟುಂಬಿಕ ವಿಚಾರ ಉತ್ತಮ ಇದೆ. ರಾಜಕೀಯ ಮೂಲ, ಸರ್ಕಾರಿ ಮೂಲ ಆಗಬೇಕಾದ ಕೆಲಸ ಕಾರ್ಯ ಆಗ್ಬೋದು. ಉದ್ಯೋಗಕ್ಕೆ ಹುಡುಕುವಂಥವರಿಗೆ ಬೇಗನೆ ಉದ್ಯೋಗದ ಕಾಲ್ ಲೆಟರ್ಗಳು ಬರುವಂಥದ್ದು. ಯಾವುದೇ ಸತ್ಕಾರ್ಯಗಳ ಸಿದ್ಧಿ ನಿಮಗೆ ಹೀಗೆ ಆಗುತ್ತೆ. ಹಿರಿಯರ, ಗುರುಗಳ ಆಶೀರ್ವಾದ ಪಡೆಯುತ್ತೀರ. ಪ್ರಮುಖವಾದ ವ್ಯಕ್ತಿಗಳ ಭೇಟಿಗೆ ಅವರ ಮೂಲಕ ಕಾರ್ಯ ಸಾಧನೆ ಮಾಡುವಂಥ ಯೋಗ. ಮನೆಯಲ್ಲಿಯೂ ಪ್ರತಿಪತ್ನಿ ಮಕ್ಕಳ ಮಧ್ಯೆ ಬಾಂಧವ್ಯ ಚೆನ್ನಾಗಿ ವೃದ್ಧಿ ಆಗುತ್ತೆ. ಹಾಗಾಗಿ ಬಹಳ ಒಂದು ಉತ್ತಮವಾದ ಆಶೀರ್ವಾದ ನಿಮಗೆ ಅಲ್ಲಿ ಸೂರ್ಯ ಭಗವಂತನಿಂದ ಸಿಗ್ತಾ ಇದೆ. ಸೆಪ್ಟೆಂಬರ್ 17ರಿಂದ ಅದನ್ನು ಸದುಪಯೋಗಪಡಿಸಿಕೊಳ್ಳುವುದು. ಆ ಬಳಿಕ ಸೂರ್ಯನ ಬಳಿಕ ಮಂಗಳನ ವಿಚಾರ ಗಮನಿಸಿದರೆ ನಿಮಗೆ ಆರಂಭದಲ್ಲಿ ಮಂಗಳನಿಂದ ಸ್ವಲ್ಪ ಏರುಪೇರಿನ ಘಟನೆಗಳಾಗ್ಬೋದು. ಆರಂಭದಲ್ಲಿ ನಿಮ್ಮ ರಾಶಿಯಿಂದ ದಶಮದಲ್ಲಿ 10ನೇ ಮನೆಯಲ್ಲಿ ಇರುವಂಥದ್ದು. ಆ ಬಳಿಕ ಅವರು ತುಲಾರಾಶಿಗೆ ಪ್ರವೇಶ 13ನೇ ತಾರೀಕು ಆಗುತ್ತೆ. ಹಾಗಾಗಿ ಮಂಗಳನ ಒಂದು ಆಶೀರ್ವಾದ ನಿಮಗೆ ಆರಂಭದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಏರುಪೇರುಗಳಂದರೆ ಈ ತಿಂಗಳ 12ರವರೆಗೂ, ಸೆಪ್ಟೆಂಬರ್ 12ರವರೆಗೂ ಕೆಲವೊಮ್ಮೆ ನಿಮ್ಮಲ್ಲಿ ಅಕ್ರಮವಾದ ಚಟುವಟಿಕೆ ಮಾಡುವಂಥ ಹುಮ್ಮಸ್ಸು, ಅದು ದುಷ್ಟ ಮಿತ್ರರ ಸಹವಾಸ, ಭ್ರಷ್ಟಾಚಾರ ಅಥವಾ ವಾಮಾಚಾರದ ಇತ್ಯಾದಿಗಳಿಂದ ಮೂಲಕ ಒಂದು ವಾಮ ಮಾರ್ಗದ ಅಂದರೆ ಅಡ್ಡದಾರಿ ಮೂಲಕ ಹೋಗುವಂಥ ಒಂದು ಹುಮ್ಮಸ್ಸು ಎಲ್ಲ ಬರ್ಬೋದಾಗಿದೆ. ಹಾಗಾಗಿ ಆ ಬಗ್ಗೆ ಸ್ವಲ್ಪ ಎಚ್ಚರ. ಜೊತೆಗೆ ಅಂಥ ಒಂದು ಜನರ ಭೇಟಿ ಆಗ್ಬೋದು ಅಥವಾ ಅಂಥ ಒಂದು ಮಿತ್ರರು ನಿಮಗೆ ದುರ್ಬೋಧನೆಯನ್ನು ಮಾಡುವಂಥದ್ದೆಲ್ಲ ಆಗ್ಬೋದು. ಈ ಒಂದು 12ನೇ ತಾರೀಕಿಗೆ ಮಂಗಳನ ವೈರುಧ್ಯ ಇರುತ್ತೆ. ಹಾಗಾಗಿ ಅದನ್ನು ಸ್ವಲ್ಪ ಗಮನದಲ್ಲಿಟ್ಟುಕೊಳ್ಳಿ. ಯಾವುದೇ ರೀತಿಯ ಇಂಥ ಒಂದು ಅಚಾತುರ್ಯದ ಕೆಲಸ ಕಾರ್ಯಗಳಿಗೆ, ಅನಾಚಾರದ ಕೆಲಸ ಕಾರ್ಯಗಳಿಗೆ ಕೈ ಹಾಕಿದರೆ ಅಲ್ಲಿ ತೊಂದರೆ ಆಗುತ್ತೆ ನಿಮಗೆ. ಅದರಿಂದ ನೀವು ಸಿಲುಕಿಕೊಳ್ಳುವಂಥದ್ದು ಅಥವಾ ಯಾವುದೇ ವಿವಾದವನ್ನು ನೀವೇ ಮೈ ಮೇಲೆ ಎಳೆದುಕೊಂಡಂತಾಗುತ್ತೆ. ಹಾಗಾಗಿ 12ರ ಬಳಿಕ ಅಲ್ಲಿ 13ಕ್ಕೆ ಯಾವಾಗ ಅಲ್ಲಿ ಮಂಗಳನ ಪರಿವರ್ತನೆ ಆಗುತ್ತೋ, 13ರಿಂದ ತುಲಾರಾಶಿಗೆ ಮಂಗಳನ್ನು ಪ್ರವೇಶಿಸುವಾಗ ಮಂಗಳನ ಆಶೀರ್ವಾದ ನಿಮಗೆ 13ರಿಂದ ತಿಂಗಳ ಕೊನೆವರೆಗೂ ವಿಶೇಷವಾದ ಲಾಭವನ್ನು, ಜಯವನ್ನು ಕೊಡುತ್ತೆ. ಆಗಲೇ ಹೇಳಿದ್ದೇನೆ, ಮನೆ, ಭೂಮಿ, ಯಂತ್ರ, ವಾಹನ, ಧನ ಅಂತೇಳಿ ಅವೆಲ್ಲವೂ ಈಗ ಮಂಗಳನಿಂದ ನಿಮಗೆ ಬರ್ತಾಯಿದೆ. ಆಗಲೇ ಗುರು ಆಶೀರ್ವಾದ ಇದೆ, ಸೂರ್ಯ ಭಗವಂತನ 17ಕ್ಕೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ಜೊತೆಗೆ 13ನೇ ಮಂಗಳನ ಪರಿವರ್ತನೆಯಿಂದ ನಿಮಗೆ ಮನೆ, ಭೂಮಿ, ಯಂತ್ರ, ವಾಹನಕ್ಕೆ ಸಂಬಂಧಪಟ್ಟ ನಿರ್ಧಾರಗಳು, ಅದು ಇನ್ನಿತರ ವಿಚಾರಕ್ಕೆ ಹೂಡಿಕೆ ಮಾಡಲಿಕ್ಕೋ, ಇದರ ಬಗ್ಗೆ ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದನ್ನು ಮತ್ತೆ ನೀವು ಇನ್ನಷ್ಟು ಅದರಲ್ಲಿ ಹೆಚ್ಚಿನ ಒಂದು ಲಾಭ ಪಡೆಯುವಂಥದ್ದು, ಅದು ಯಾವುದೋ ನೀವು ಮಾರಾಟಕ್ಕಿಟ್ಟಂಥ ಇಂಥ ಭೂಮಿ, ಸ್ವತ್ತು, ಮನೆಗಳು ಕ್ಷಿಪ್ರವಾಗಿ ಬೇಗನೆ ಮಾರಾಟ ಆಗುವಂಥದ್ದು ಮುಂತಾದ ಹಲವಾರು ಘಟನೆ ಜರುಗುತ್ತೆ. ವ್ಯಾಪಾರಿಗಳಿಗೆ, ಉದ್ಯಮಗಳಿಗೆ ಸಹ ಒಂದು ಉತ್ತಮವಾದ ಅವಕಾಶ. ಹೆಚ್ಚಿನ ಒಂದು ಕ್ಷೇತ್ರದ ಎಲ್ಲ ಧನುರಾಶಿಯವರಿಗೆ ಮಂಗಳನ ಒಂದು ಸಂಪೂರ್ಣ ಆಶೀರ್ವಾದ ಉತ್ತಮ ಫಲವನ್ನು ಕೊಡಲಿದೆ. ಜೊತೆಗೆ ಕೌಟುಂಬಿಕ ವಿವಾದ, ಆಸ್ತಿ ವಿವಾದ ಅಥವಾ ಕೌಟುಂಬಿಕವಾದ ಆಸ್ತಿ ಏನಾದರೂ ವಿಭಾಗ ಪತ್ರ ಇವೆಲ್ಲವೂ ಈಗ ಕ್ಷಿಪ್ರವಾಗಿ ಆಗುತ್ತೆ.
ಹಾಗಾಗಿ ಮಂಗಳ ನಿಮಗೆ 13ರಿಂದ ವಿಶೇಷವಾದ ಆಶೀರ್ವಾದವನ್ನು ಮಾಡ್ತಾ ಇರ್ತಾನೆ. ಆ ಬಳಿಕ ಬುಧನ ವಿಚಾರ ಗಮನಿಸಿದರೆ ಬುಧನು ನಿಮಗೆ ಆರಂಭದಲ್ಲಿ ಸ್ವಲ್ಪ ವಿರುದ್ಧವಾದ ಫಲ ವ್ಯಕ್ತ ಆಗ್ಬೋದು. ಆರಂಭದಲ್ಲಿ 14ರವರೆಗೆ, ಸೆಪ್ಟೆಂಬರ್ 14ರವರೆಗೆ ಸಿಂಹರಾಶಿಯಲ್ಲಿರುವಾಗ ನವಮದ ಸ್ಥಾನ, ನಿಮ್ಮ ರಾಶಿಯಿಂದ ನವಮದಲ್ಲಿರುವಂತಹ ಬುಧನು ಕೆಲವೊಮ್ಮೆ ನಿಮಗೆ ವೈರುಧ್ಯವಾದ ಫಲವನ್ನು ಕೊಡ್ಬೋದು. ಕೆಲಸ ಕಾರ್ಯಗಳಲ್ಲಿ ಹಿನ್ನಡೆ, ಅಪಜಯ ಆಗುವಂಥದ್ದು, ಬಂಧುಗಳಲ್ಲಿ ಏನಾದರೂ ವೈರುಧ್ಯಗಳು ಬರುವಂಥದ್ದು, ಮಾತಿನ ಚಕಮಕಿ ಆಗುವಂಥದ್ದು, ಅಥವಾ ನೀವು ಆಡಿದ ಮಾತು ಅಂದರೆ ನಿಮಗೆ ಮುಳು ಆಗುವಂಥದ್ದು ಮುಂತಾದ ಘಟನೆಗಳು ಆಗ್ಬೋದು. ಹಾಗಾಗಿ ಆ ಬಗ್ಗೆ ಸ್ವಲ್ಪ ಎಚ್ಚರ. ಜೊತೆಗೆ ದೇಹದಲ್ಲಿ ಸಹ ಸುಸ್ತು, ಆಯಾಸ ಇತ್ಯಾದಿಗಳು ಸಹ ಬುಧನ ಒಂದು ವೈರುಧ್ಯದಿಂದ 14ರವರೆಗೆ ಕಂಡು ಬರ್ಬೋದು. ಆದರೆ ಯಾವಾಗ 15ನೇ ತಾರೀಕಿಗೆ ಅಲ್ಲಿ ಬುಧನ ಪರಿವರ್ತನೆ ಆಗುತ್ತೆ, ಅಲ್ಲಿ ಕನ್ಯಾ ರಾಶಿಗೆ ಅನ್ನೋದನ್ನು ಸ್ವಕ್ಷೇತ್ರಕ್ಕೆ ಪ್ರವೇಶಿಸುವಾಗ ನಿಮ್ಮ ರಾಶಿಗೆ ಕರ್ಮಸ್ಥಾನದ ವಿಶೇಷವಾದ ಲಾಭವನ್ನು ಜಯವನ್ನು ಕೊಡ್ತಾ ಇದ್ದಾನೆ. ಹಾಗಾಗಿ ಬುಧನ ಅನುಗ್ರಹ ನಿಮಗೆ 15ರಿಂದ ಆರಂಭವಾದರೆ ಆ ಒಂದು ತಿಂಗಳ ಕಾಲ ಇರುವಂಥ ಅನೇಕ ರೀತಿಯ ಅವಕಾಶಗಳು ನಿಮಗೆ ಸಿಗ್ತವೆ. ಇಷ್ಟಾರ್ಥ ಸಿದ್ಧಿ, ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ, ಹಣಕಾಸಿನ ಹರಿವು ಚೆನ್ನಾಗಾಗುವಂಥದ್ದು, ಸಾಲ ಮಾಡಿದರೆ ತೀರಿಸುವಂಥ ಅವಕಾಶ, ಈ ರೀತಿ ಅನೇಕ ಜಯ, ಕೀರ್ತಿ, ಲಾಭ, ಸುಖ, ಶಾಂತಿ, ನೆಮ್ಮದಿಯನ್ನು ಬುಧನ ನಿಮಗೆ ಕೊಡಲಿದ್ದಾನೆ. ಹಾಗಾಗಿ ನೋಡಿ, ಗಮನಿಸಿಕೊಳ್ಳಿ, ಒಂದೊಂದಾಗಿ ನಿಮಗೆ 13ಕ್ಕೆ ಮಂಗಳನ ಆರಂಭ, 15ರಿಂದ ನಿಮಗೆ ಬುಧನ ಆರಂಭ, 17ರಿಂದ ರವಿಯ ಆರಂಭ. ಹಾಗಾಗಿ ತಿಂಗಳ ಮಧ್ಯಭಾಗದಲ್ಲಿ ನಿಮಗೆ ಒಂದೊಂದೇ ಗ್ರಹಗಳು ನಿಮ್ಮ ಪರವಾಗಿ ಬರ್ತಾ ಇರ್ತವೆ, ಒಂದೊಂದೇ ಅವಕಾಶಗಳು. ಇಂದ ಸುವರ್ಣ ಅವಕಾಶವೆಲ್ಲ ಮತ್ತೆ ಮತ್ತೆ ಬರೋದಿಲ್ಲ. ಗುರುಬಲ ವರ್ಷ ಪೂರ್ತಿ ಇರುತ್ತೆ, ತಿಂಗಳಗಟ್ಟಲೆ ಇರುತ್ತೆ. ಆದರೆ ಈ ಒಂದು ಕ್ಷಿಪ್ರವಾಗಿ ರಾಶಿ ಬದಲಿಸುವಂತಹ ಗ್ರಹಗಳ ಆಶೀರ್ವಾದ ಕೆಲವೊಮ್ಮೆ ನಿಮಗೆ ಕೆಲವೊಂದು 3 ತಿಂಗಳಿಗೊಮ್ಮೆ, 6 ತಿಂಗಳಿಗೊಮ್ಮೆ ಬರುವಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಅಲ್ಲಿ ಸೂರ್ಯ, ಮಂಗಳ, ಬುಧರ ಆಶೀರ್ವಾದ ನಿಮಗೆ ನಿರಂತರವಾಗಿ ಬರ್ತಾ ಇರುತ್ತೆ. ಇನ್ನು ಗುರುವಿನ ವಿಚಾರ ನಿಮಗೆ ಗೊತ್ತಿರುವಂತೆ ತಿಂಗಳು ಪೂರ್ತಿ ಗುರುಬಲ ಇದ್ದಿರುತ್ತೆ. ಸಪ್ತಮದ ಗುರುವಿನಿಂದ ನಿಮಗೆ ಆರೋಗ್ಯ, ಜಯ, ಲಾಭ, ಸುಖ ಇದೆ. ಜೊತೆಗೆ ಯಾವುದೇ ರೀತಿಯ ತೊಂದರೆಗಳು ಆಗದಂತೆ, ಯಾವುದೇ ರೀತಿಯ ಗಂಭೀರ ಸಮಸ್ಯೆ ಕಂಟಕಗಳು ಬಾರದಂತೆ ಗುರುವಿನ ರಕ್ಷಣೆ ನಿಮಗೆ ಸದಾ ಈ ತಿಂಗಳು ಪೂರ್ತಿ ಇರೋದ್ರಿಂದ ಯಾವುದೇ ಚಿಂತೆ ಪಡಬೇಕಾಗಿಲ್ಲ. ಕೆಲವೊಮ್ಮೆ ಸಣ್ಣ ಪುಟ್ಟ ಏರುಪೇರುಗಳಷ್ಟೇ ಕೆಲವು ಗ್ರಹಗಳ, ಕ್ಷಿಪ್ರ ಗ್ರಹಗಳ ಒಂದು ವೈರುಧ್ಯದಿಂದ ಆಗ್ಬೋದಾಗಿದೆ ಹೊರತು ಗಂಭೀರವಾಗಿ ಯಾವುದೇ ತೊಂದರೆಗಳು ಆಗದಂತೆ ಗುರುವಿನ ಒಂದು ಸದಾ ಶ್ರೀರಕ್ಷೆ ಅಂತ ಹೇಳ್ತಾರೆ. ಗುರುಬಲ ಇದ್ದರೆ ಅದಕ್ಕೆ ಸಾಟಿ ಇಲ್ಲ ಅಂತ ಹೇಳ್ತಾರೆ. ಅಂತ ಒಂದು ಗುರುಬಲದ ರಕ್ಷಣೆ. ಇನ್ನು ಶುಕ್ರನ ವಿಚಾರ ಗಮನಿಸಿದಾಗ ಶುಕ್ರನು ನಿಮಗೆ ಆರಂಭದಲ್ಲಿ ಏನು ಜೊತೆಗೆ ಆತನು ಪರಿವರ್ತನೆ ಆಗುವ 14ರವರೆಗೂ ಆತನು ನಿಮಗೆ ಅಲ್ಲಿ ಕಟಕ ರಾಶಿಯಲ್ಲಿ ಇರ್ತಾನೆ. 15ರಿಂದ ಸಿಂಹರಾಶಿಗೆ ಪ್ರವೇಶಿಸ್ತಾನೆ. ಆದರೆ ಎರಡೂ ಪರಿವರ್ತನೆಗಳು ನಿಮಗೆ ಉತ್ತಮ ಫಲವನ್ನು ಕೊಡ್ತವೆ. ಅಷ್ಟಮ ಮತ್ತು ನವಮದ ಉತ್ತಮ ಫಲದಿಂದ ನಿಮಗೆ ಹಣಕಾಸಿಗೆ ಯಾವುದೇ ಕೊರತೆ ಇರೋದಿಲ್ಲ. ಹಣಕಾಸಿನ ಹರಿವು ಚೆನ್ನಾಗಾಗುತ್ತೆ. ವ್ಯಾಪಾರ ಉದ್ಯಮಗಳಿಗೆ ಲಾಭ ಬರುತ್ತೆ. ಹೊಸದರ ಆರಂಭಕ್ಕೆ ಅವಕಾಶ ಬರ್ಬೋದು. ಸ್ಟಾರ್ಟಪ್ಗಳನ್ನು ಮಾಡೋರಿಗೆ ಅವಕಾಶಗಳು ಬರ್ಬೋದು. ಅಥವಾ ಉದ್ಯಮ ಕ್ಷೇತ್ರದಲ್ಲಿ ನಿಮಗೆ ಹಣಕಾಸಿನ ಹೂಡಿಕೆ ಎಲ್ಲ ಸಿಗುವಂಥದ್ದು, ಅಥವಾ ನೀವು ಹೂಡಿಕೆ ಮಾಡಿದ್ದಕ್ಕೆ ಹೆಚ್ಚಿನ ಲಾಭ ಪ್ರತಿಫಲಗಳು ಬರುವಂಥದ್ದು. ಈ ರೀತಿ ಯಾವುದೇ ರೀತಿಯ ನಿಮಗೆ ಯಶಸ್ಸು, ಕೀರ್ತಿ, ಲಾಭಗಳು ಅಲ್ಲಿ ಶುಕ್ರನಿಂದ ಸಿಗ್ತಾ ಇರ್ತದೆ. ಹಾಗಾಗಿ ಧನ, ವಾಹನ, ಭೂಮಿ, ಗ್ರಹ ಯೋಗಗಳು ಆಗಲೇ ಹೇಳಿದಂತೆ ಇತರ ಗ್ರಹಗಳ ಜೊತೆಗೆ ಶುಕ್ರನ ವಿಶೇಷವಾದ ಅನುಗ್ರಹ ನಿಮಗೆ ತಿಂಗಳು ಪೂರ್ತಿ ಇರೋದ್ರಿಂದ ಯಾವುದೇ ಚಿಂತೆಗಳು ಇರೋದಿಲ್ಲ. ಇನ್ನು ಶನಿ ಮಹಾರಾಜರ ವೈರುಧ್ಯ ನಿಮಗೆ ಗೊತ್ತಿರುವಂತೆ ಅವರು ನಿಮಗೆ ವೈರುಧ್ಯದಲ್ಲೇ ಇದ್ದಾರೆ, ಅರ್ಧಾಷ್ಟಮ ಶನಿ ಅಂತ. ಆದರೆ ಈಗ ಅದೃಷ್ಟವಶಾತ್ ಅವರೀಗ ವಕ್ರಗತಿಯಲ್ಲಿ ಇರುವ ಕಾರಣ ಹೆಚ್ಚಿನ ತೊಂದರೆಗಳು ನಿಮಗೆ ಶನಿ ಮಹಾರಾಜರಿಂದ ಬರೋದಿಲ್ಲ. ಹಾಗಾಗಿ ಕೆಲವೊಮ್ಮೆ ಸಣ್ಣ ಪುಟ್ಟ ನಿರಾಸೆ ಆಗುವಂಥದ್ದು, ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು, ಹೊಟ್ಟೆ ನೋವು, ಬೆನ್ನು ನೋವು ಇತ್ಯಾದಿಗಳೆಲ್ಲ ಸಣ್ಣ ಪುಟ್ಟ ಅನಾರೋಗ್ಯದ ಸಮಸ್ಯೆಗಳು ಕೆಲವೊಬ್ಬರಿಗೆ ಕಾಡ್ಬೋದು. ಜೊತೆಗೆ ವಯಸ್ಸಿನಿಂದ ಆಗುವಂಥದ್ದು ಅಥವಾ ಈ ಕೆಲವೊಮ್ಮೆ ಹವಾಮಾನ ವೈಪರೀತ್ಯದಿಂದ ಆಗುವಂಥ ಕೆಲವು ಭಿನ್ನತೆಗಳು ಆರೋಗ್ಯದಲ್ಲಿ ಕಂಡು ಬರ್ಬೋದು ಹೊರತು ಹೆಚ್ಚಿನ ಏನು ಅಡ್ಡ ಪರಿಣಾಮಗಳು ಶನಿ ಮಹಾತ್ಮರಿಂದ ಇರುವುದಿಲ್ಲ. ಅವರು ವಕ್ರಗತಿಯಲ್ಲಿರುವ ಕಾರಣ ಅವರ ವೇಗ ಕುಂಠಿತವಾಗಿರುತ್ತೆ. ಇನ್ನು ಈಗ ರಾಹು ಕೇತುಗಳ ವಿಚಾರ ಗಮನಿಸುವಾಗ ರಾಹು ನಿಮಗೆ ಮೊದಲು ಹೇಳಿದಂತೆ ರಾಹು ತಿಂಗಳು ಪೂರ್ತಿ ನಿಮಗೆ ತೃತೀಯದಲ್ಲಿದ್ದು ಉತ್ತಮವಾದ ಫಲವನ್ನು ಕೊಡಲಿದ್ದಾನೆ. ಲಾಭ, ಸುಖ, ಜಯದ ಆಕಸ್ಮಿಕ ಲಾಭಗಳ ಯೋಜನೆ. ಇನ್ನು ಕೆಲವರಿಗೆ ವಿದೇಶ ಯೋಗ, ವಿದೇಶಕ್ಕೆ ಉದ್ಯೋಗಕ್ಕೆ, ವಿದೇಶದ ವಿದ್ಯೆಗೆ, ವಿದೇಶದಲ್ಲಿ ಹೂಡಿಕೆ ಮಾಡಲಿಕ್ಕೆ, ಪ್ರಯಾಣ ಪ್ರವಾಸ ಮಾಡಲಿಕ್ಕೆ ಅವಕಾಶಗಳು ರಾಹುವಿನಿಂದ ಬರುತ್ತೆ. ಜೊತೆಗೆ ಯಾವುದೇ ರೀತಿಯ ಒಂದು ನೀವು ಕ್ಷಿಪ್ರವಾಗಿ ಹಣ ಹೂಡಿಕೆ ಮಾಡಿ ಉಳಿದಂತೆ ಲಾಟರಿ ಅದು ಇನ್ನಿತರ ಯಾವುದೇ ಬೆಟ್ಟಿಂಗು ಮುಂತಾದೆಲ್ಲ ಇರುತ್ತೆ. ಅಂಥದ್ದೆಲ್ಲ ಇದ್ದರೆ ಕೆಲವೊಬ್ಬರಿಗೆ ಆಕಸ್ಮಿಕ ಧನ ಲಾಭ ಸಹ ಈ ರಾಹುವಿನ ಅನುಗ್ರಹದಿಂದ ಕೆಲವರಿಗೆ ಆಗ್ಬೋದಾಗಿದೆ. ಹಾಗಾಗಿ ರಾಹುವಿನ ಅನುಗ್ರಹ ತಿಂಗಳು ಪೂರ್ತಿ ಇರುವಂಥದ್ದು. ಇನ್ನು ಕೇತುವಿನ ವಿಚಾರ ಗಮನಿಸಿದರೆ ಕೇತು ಸಹ ನಿಮಗೆ ಅಷ್ಟೇನು ಅಡ್ಡ ಪರಿಣಾಮವನ್ನು ಕೊಡ್ತಾಯಿಲ್ಲ. ಸಣ್ಣ ಪುಟ್ಟ ಅಡ್ಡ ಪರಿಣಾಮಗಳು ನವಮದಲ್ಲಿರುವ ಕಾರಣ ಕೆಲವೊಮ್ಮೆ ಬಂಧು ಮಿತ್ರರಲ್ಲಿ ವೈರುಧ್ಯ, ಬಂಧುಗಳಲ್ಲಿ ಮಾತಿನ ಚಕಮಕಿ ಅಥವಾ ಬಂಧುಗಳ ನಿಮ್ಮನ್ನು ವಿರೋಧಿಸುವಂಥದ್ದು, ಅದು ಬಂಧುಗಳ ಮೇಲೆ ನಿಮಗೆ ಯಾವುದೇ ರೀತಿಯ ದ್ವೇಷ ಮಾಡುವಂಥ ಘಟನೆಗಳು ಜರುಗೋದು ಅವೆಲ್ಲ ಬರ್ಬೋದು. ಅದರ ಹೊರತು ಹೆಚ್ಚಿನ ನಿಮಗೆ ಆರ್ಥಿಕವಾಗಿ ಅಥವಾ ಆರೋಗ್ಯದ ವಿಚಾರಕ್ಕೆ ಕೇತುವಿನಿಂದ ಅಡ್ಡ ಪರಿಣಾಮಗಳೇನಿರೋದಿಲ್ಲ. ಹಾಗಾಗಿ ಒಟ್ಟಿನಲ್ಲಿ ಗಮನಿಸಿದಾಗ ನಿಮಗೆ 6 + 1 ಅಂದರೆ ಚಂದ್ರನ ಸೇರಿಸಿದಾಗ 7 ಗ್ರಹಗಳ ಒಂದು ಆಶೀರ್ವಾದ ಪಡೆಯುವಂಥ ಯೋಗ ಈ ತಿಂಗಳಲ್ಲಿ ಬಂದಿದೆ. 6 ಗ್ರಹಗಳು ಅಂದರೆ ಆರಂಭದಲ್ಲಿ ಸ್ವಲ್ಪ ಮಟ್ಟಿಗೆ ಏರುಪೇರುಗಳು ಬರ್ಬೋದು. ಆದರೆ ಯಾವಾಗ 13ರಿಂದ ಮಂಗಳನ ಪರಿವರ್ತನೆ, 15ರಿಂದ ಬುಧನ ಪರಿವರ್ತನೆ, 17ರಿಂದ ಈ ರವಿಯ ಪರಿವರ್ತನೆಗಳು ನಿಮ್ಮ ರಾಶಿಗೆ ಪೂರಕವಾಗಿ 6 ಗ್ರಹಗಳು ಅಲ್ಲಿ ಒಟ್ಟಿಗೆ ಬರ್ತವೆ. ಜೊತೆಗೆ 7ನೇದಾಗಿ ಚಂದ್ರನ ಅನುಗ್ರಹ ನಿಮಗೆ ಈ ದಿನಗಳಲ್ಲಿ ಸಿಗ್ತಾ ಇರ್ತವೆ. ಹಾಗಾಗಿ ಅನೇಕ ಉತ್ತಮ ಫಲಗಳು ನಿಮಗೆ ಈ ನವಗ್ರಹಗಳಿಂದ ಈ ತಿಂಗಳಲ್ಲಿ ಸಿದ್ಧಿ ಮಾಡಲು ಸಾಧ್ಯ ಇದೆ. ಇನ್ನು ಇವೆಲ್ಲ ನವಗ್ರಹಗಳಲ್ಲಿ 8 ಗ್ರಹಗಳ ವಿಚಾರವನ್ನು ನಾವು ಗಮನಿಸಾಗಿದೆ. ಇನ್ನು 9ನೇದಾಗಿ ಕ್ಷಿಪ್ರವಾಗಿ ಅಂದರೆ ಎರಡೆರಡು ದಿನಕ್ಕೂ ರಾಶಿ ಪರಿವರ್ತನೆ ಮಾಡುವಂತಹ ಚಂದ್ರನಿಂದ ನಿಮಗೆ ಯಾವ ರೀತಿ ಪರಿಣಾಮ ಇದೆ ಸೆಪ್ಟೆಂಬರ್ ನೋಡೋಣ. ಸೆಪ್ಟೆಂಬರ್ ಆರಂಭದ ದಿನಗಳು ನಿಮಗೆ ಚಂದ್ರನ ಅನುಗ್ರಹ ಇರುವುದಿಲ್ಲ. ಆರಂಭದ 1ನೇ ತಾರೀಕು ನಿಮಗೆ ಕೆಲವೊಮ್ಮೆ ವೈರುಧ್ಯ ನಷ್ಟದಲ್ಲಿ ಇರುವಂತಹ ಚಂದ್ರನು ಕೆಲವೊಮ್ಮೆ ನಿಮಗೆ ಕಷ್ಟ ನಷ್ಟಗಳಿಗೆ ಕಾರಕ ಆಗ್ಬೋದು. ಹಣಕಾಸಿನ ಹರಿವು ಸ್ವಲ್ಪ ನಿಧಾನ ಆಗ್ಬೋದು. ಜೊತೆಗೆ ನೀವು ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗದೆ ಸ್ವಲ್ಪ ವಿಳಂಬ ಆಗ್ಬೋದು ಸೆಪ್ಟೆಂಬರ್ 1ರಂದು. ಆ ಬಳಿಕ 2, 3 ನಿಮ್ಮ ಪಾಲಿಗೆ ಉತ್ತಮ ದಿನ, ಚಂದ್ರ ಅನುಗ್ರಹ ಬರ್ತಾ ಇದೆ. ಜೊತೆಗೆ ಇತರ ಗ್ರಹಗಳ ಸಹ ಬೆಂಬಲ ನಿಮಗೆ ರಕ್ಷಣೆಯಾಗಿ ಆವಾಗ ಯಶಸ್ಸು, ಕೀರ್ತಿ, ಲಾಭ ಇದೆ. ಹಣಕಾಸಿನ ನೆರವು ಚೆನ್ನ. ಜೊತೆಗೆ ವ್ಯಾಪಾರ ಉದ್ಯೋಗದಲ್ಲಿ ಸಹ ಮುನ್ನಡೆ ಬರುವಂತಹ ಘಟನೆಗಳು ಆಗ್ತವೆ. 4, 5 ಅಷ್ಟೇನು ಉತ್ತಮ ಇಲ್ಲ. 4, 5ರಲ್ಲಿ ಸ್ವಲ್ಪ ಚಂದ್ರನ ಬಲದ ಕೊರತೆ ಕಾಡುತ್ತೆ. ಜೊತೆಗೆ ಅಲ್ಲಿ ಇತರ ಗ್ರಹಗಳು ಸಹ ನಿಮಗೆ ಆವಾಗ ಪೂರಕವಾಗಿರುವುದಿಲ್ಲ. ಮೊದಲೇ ಹೇಳಿದಂತೆ ತಿಂಗಳ ಆರಂಭದಲ್ಲಿ ಸ್ವಲ್ಪ ಏರುಪೇರು ಅಥವಾ ಸಣ್ಣ ಪುಟ್ಟ ನಿಮಗೆ ಈ ಒಂದು ನಷ್ಟ ಕಷ್ಟಗಳ ಸಾಧ್ಯತೆ ಇದೆ ಅಂತ ಹೇಳಿದ್ದೇನೆ. ಅದರ ಜೊತೆಗೆ ಚಂದ್ರನು ಸಹ ನಿಮಗೆ ಈಗ ಪೂರಕವಾಗಿ ಇಲ್ಲದೇ ಇರೋದ್ರಿಂದ 4, 5ರಲ್ಲಿ ಸಹ ಕೆಲವು ಹಿನ್ನಡೆ ಘಟನೆ ಆಗ್ಬೋದು, ಹಣಕಾಸಿನ ನಷ್ಟ ಆಗ್ಬೋದು, ಆಕಸ್ಮಿಕ ಲಾಭದ ಬದಲು ಆಕಸ್ಮಿಕ ನಷ್ಟ ಆಗ್ಬೋದು. ಆ ಬಗ್ಗೆ ಎಚ್ಚರ 4, 5ರಲ್ಲಿ. 6, 7ಕ್ಕೆ ಪರಿಸ್ಥಿತಿ ಸುಧಾರಣೆ ಇದೆ. ಸೆಪ್ಟೆಂಬರ್ 6, 7, 8ರಲ್ಲಿ ವಿಶೇಷವಾಗಿ ಲಾಭ, ಜಯ, ಸುಖ ಬರುವಂಥದ್ದು, ವ್ಯಾಪಾರ ಉದ್ಯಮದಲ್ಲಿ ಮುನ್ನಡೆ, ಅಂದುಕೊಂಡ ಕೆಲಸ ಕಾರ್ಯಗಳು ಆಗುವಂಥದ್ದು. ಜೊತೆಗೆ ನೀವು ಹೂಡಿಕೆ ಮಾಡಿದ ಹಣಕ್ಕೆ ಹೆಚ್ಚಿನ ಪ್ರತಿಫಲ ಬರುವಂಥದ್ದು. ದೂರದ ಬಂಧುಗಳಿಂದ, ಮಿತ್ರರು ನಿಮಗೆ ಯಾರಾದರೂ ಉತ್ತಮವಾದ ಸಲಹೆ ಸೂಚನೆಗಳಿಂದ ಹೆಚ್ಚಿನ ಅನುಕೂಲಗಳು ಆಗುವಂಥದ್ದು. ಜೊತೆಗೆ ಶುಭ ಕಾರ್ಯಗಳನ್ನು ಪ್ರಯತ್ನದಲ್ಲಿ ಯಶಸ್ಸು ಸಿಗುವಂಥದ್ದು. ಎಲ್ಲ ಅನೇಕ ಉತ್ತಮ ಫಲಗಳನ್ನು 6, 7, 8 ಸೆಪ್ಟೆಂಬರ್ 6, 7, 8ರಲ್ಲಿ ಪಡೆಯಬಹುದು. 9, 10 ಮತ್ತೊಮ್ಮೆ ಮಿಶ್ರ ಫಲಗಳ ಸೂಚನೆ. 9, 10, 11, 12 ಈ 4 ದಿನಗಳು ನಿಮಗೆ ಅಷ್ಟೇನು ಉತ್ತಮ ಫಲಗಳು ಇರುವುದಿಲ್ಲ. ಅಲ್ಲಿ ಚಂದ್ರನ ಬೆಂಬಲದ ಕೊರತೆಯ ಜೊತೆಗೆ ಇತರ ಗ್ರಹಗಳು ಸಹ ವೈರುಧ್ಯ ಅಂತ ಹೇಳಿದ್ದೇನೆ. ಹಾಗಾಗಿ 9, 10, 11, 12ರಲ್ಲಿ ತುಂಬ ಒಂದು ಮೈಯೆಲ್ಲ ಕಣ್ಣಾಗಿರಬೇಕು, ಎಚ್ಚರಿಕೆ ಹೆಜ್ಜೆ ಬೇಕು, ಮಾತಿನ ಚಕಮಕಿ, ಹಣಕಾಸಿನ ನಷ್ಟ ಆಗುವಂಥದ್ದು, ಅಥವಾ ಯಾರೋ ನಿಮಗೆ ನಂಬಿಸಿ ಮೋಸ ಮಾಡುವಂಥದ್ದು, ಆನ್ಲೈನ್ನಲ್ಲಿ ಆಫ್ಲೈನಲ್ಲಿ ವಂಚನೆಗೆ ಒಳಗಾಗುವಂಥದ್ದು. ಈ ರೀತಿ ಯಾವುದೇ ರೀತಿ ನಿಮ್ಮ ಅತಿ ಆಸೆ ಅಥವಾ ನಿಮ್ಮ ಅತಿಯಾದ ವೇಗದಿಂದ, ಆತುರದ ನಿರ್ಧಾರದಿಂದ ನೀವೇ ಒಂದು ನಷ್ಟ ಕಷ್ಟಗಳಿಗೆ ಅಥವಾ ತೊಂದರೆಗೆ ಸಿಲುಕಿಕೊಳ್ಳುವಂತಹ ಸಾಧ್ಯತೆ ಇರುತ್ತೆ. ಅವಮಾನ ವಿವಾದಗಳು ಅಲ್ಲಿ ನಿಮ್ಮನ್ನು ಸುತ್ತಿಕೊಳ್ಬೋದು. ಹಾಗಾಗಿ ಆ ಬಗ್ಗೆ ಎಚ್ಚರ. ಈ 9, 10, 11, 12ರಲ್ಲಿ 4 ದಿನಗಳು ಸ್ವಲ್ಪ ಚಂದ್ರನ ಬೆಂಬಲದ ಕೊರತೆ ಜೊತೆಗೆ ಇತರ ಗ್ರಹಗಳ ಸಹ ಒಂದು ವೈರುಧ್ಯವನ್ನು ಎದುರಿಸಬೇಕಾಗತ್ತೆ. ಯಾವಾಗ 13, 14, 15, 16, 13ಕ್ಕೆ ನಿಮಗೆ ನಾನು ಹೇಳಿದ್ದೇನೆ ಆಗಲೇ ಮಂಗಳನ ನಿಮಗೆ ಆಶೀರ್ವಾದ ಆರಂಭ ಆಗುತ್ತೆ. 14ಕ್ಕೆ ಬುಧ, 17ಕ್ಕೆ ಅಲ್ಲಿ ಆಗುವಂಥ ರವಿ. ಹಾಗಾಗಿ 13ರಿಂದ ನಿಮಗೆ ನಿರಂತರವಾಗಿ 4 ದಿನಗಳು ಚಂದ್ರನ ಜೊತೆಗೆ ಇತರ ಗ್ರಹಗಳ ಬೆಂಬಲ ನಿಮಗೆ ಬರಲಿದೆ. ಹಾಗೆ 13ರಿಂದ 16ರವರೆಗೂ ಯಶಸ್ಸು, ಕೀರ್ತಿ, ಜಯ, ಲಾಭ ಇದೆ, ಇಷ್ಟಾರ್ಥ ಸಿದ್ಧಿ ಇದೆ. ಚಂದ್ರನ ಅನುಗ್ರಹದಿಂದ ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಕೊಡುವಂತಹ ಘಟನೆ, ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ, ಬಂಧುಗಳಿಂದ ನಿಮಗೆ ಸಹಕಾರ, ಉದ್ಯೋಗ ಹುಡುಕುವಂಥ ಉದ್ಯೋಗಾರ್ಥಿಗಳಿಗೆ ಉದ್ಯೋಗ ಸಿಗುವಂಥದ್ದು, ಅಥವಾ ಎಜುಕೇಷನ್ ಫೀಲ್ಡಲ್ಲಿ ಅಂದರೆ ವಿದ್ಯಾರ್ಥಿಗಳಿಗೆ ಅವರ ಒಂದು ಎಜುಕೇಷನ್ಗೆ ಸಹಾಯಕರಾಗುವಂಥ ಸೀಟುಗಳು ಸಿಗುವಂಥದ್ದು. ಈ ರೀತಿ ಅನೇಕ ನಿಮಗೆ ಶುಭದಾಯಕ ವಾರ್ತೆಗಳು ಬರಲಿವೆ. ವಿವಾಹ ಇತ್ಯಾದಿ ಪ್ರಯತ್ನಗಳಿಂದೊಂದಿಗೆ ವಿವಾಹ ಫಿಕ್ಸ್ ಆಗುವಂಥ ಅವಕಾಶ, ಮನೆ ಕೊಳ್ಳುವಂಥವರಿಗೆ ಮನೆ ಕೊಳ್ಳುವಂಥ ಅವಕಾಶ ಎಲ್ಲ ಒದಗಿ ಬರಲಿದೆ 13ರಿಂದ 16 ಅವಧಿಯಲ್ಲಿ. ಆ ಬಳಿಕ 17, 18 ಚಂದ್ರನ ಬೆಂಬಲ ಕೊರತೆ, 19, 20 ಚಂದ್ರನ ಬೆಂಬಲ ಕೊರತೆ ಇರುವಂಥ 4 ದಿನಗಳು. 17, 18, 19, 20 ಈ 4 ದಿನಗಳಲ್ಲಿ ನಿಮಗೆ ಅಲ್ಲಿ ಉದಾಹರಣೆಗೆ ಇತರ 5 ಗ್ರಹಗಳ ಬೆಂಬಲ ಇದ್ದೇ ಇರುತ್ತೆ. ಅಲ್ಲಿ ರವಿ ಬೆಂಬಲ ಇರ್ಬೋದು, ಜೊತೆಗೆ ಬುಧನ, ಮಂಗಳನ, ಶುಕ್ರನ ಹಾಗೂ ಗುರುವಿನ ಬೆಂಬಲ ಇದ್ದೇ ಇರುತ್ತೆ. ಆ ಬಗ್ಗೆ ಚಿಂತೆಯನ್ನು ಬೇಡ. ಆದರೆ ಚಂದ್ರನ ಬೆಂಬಲದ ಕೊರತೆ ಇರೋ ಕಾರಣ ಕೆಲವೊಂದು ವಿಚಾರದಲ್ಲಿ ಮಾತಿನ ಚಕಮಕಿ, ಕಿರಿಯರಲ್ಲಿ ಕಲಹ, ತಂದೆ ಮಕ್ಕಳ ಕಲಹ, ಬಂಧುಗಳಲ್ಲಿ ಕಲಹಗಳು ಬರ್ಬೋದು, ಅಥವಾ ಇತರರು ನಿಮ್ಮ ವಿರುದ್ಧ ಏನೋ ದೂರನ್ನು ಕೊಟ್ಟು ನಿಮಗೆ ಇತರರು ನಿಮ್ಮ ವಿರುದ್ಧ ಅವಮಾನ ಮಾಡುವಂಥ ಘಟನೆ, ಅಥವಾ ಸಾಮಾಜಿಕ ಜಾಲತಾಣ ಮುಂತಾದರೆ ನಿಮ್ಮ ವಿರುದ್ಧ ಅವಹೇಳನಕಾರಿ ಪೋಸ್ಟ್ಗಳನ್ನು ಹಾಕುವಂಥದ್ದು ಇತ್ಯಾದಿ ಎಲ್ಲ ಸ್ವಲ್ಪ ಮನಸ್ಸಿಗೆ ಬೇಜಾರಾಗುವಂಥ ಘಟನೆಗಳು 17ರಿಂದ 20ರವರೆಗೆ ಜರಗಬಹುದಾಗಿದೆ. ಆ ಬಗ್ಗೆ ಎಚ್ಚರ. ಜೊತೆಗೆ ಹಣಕಾಸಿನ ಖರ್ಚು ಈ 4 ದಿನಗಳ ಸ್ವಲ್ಪ ವಿಪರೀತ ಆಗುವಂಥದ್ದು, ಹಣಕಾಸಿನ ಆಕಸ್ಮಿಕ ಖರ್ಚುಗಳು ಜಾಸ್ತಿ ಬರ್ಬೋದು. ಹಾಗಾಗಿ ಅಲ್ಲಿ ಮಾತು, ನಡವಳಿಕೆ, ಬಾಂಧವ್ಯ ಹಾಗೂ ಹಣಕಾಸಿನ ಬಗ್ಗೆ ಎಚ್ಚರ 17ರಿಂದ 20ರ ಅವಧಿ 4 ದಿನಗಳು ಬೇಕು. ಯಾವಾಗ 21, 22, 23, 24, 25 ನಿರಂತರವಾಗಿ 5 ದಿನಗಳು 21ರಿಂದ ನಿಮಗೆ 25ರವರೆಗೆ ಅಲ್ಲಿರುವಂತಹ 5 ದಿನಗಳಲ್ಲಿ ವಿಶೇಷವಾದ ಲಾಭ, ಸುಖ, ಜಯ ಇದೆ. ಚಂದ್ರನ ವಿಶೇಷವಾದ ಕರ್ಮಸ್ಥಾನ ಮತ್ತು ಲಾಭಸ್ಥಾನದಿಂದ ಚಂದ್ರನು ನಿಮಗೆ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡ್ತಾನೆ. ಇಷ್ಟಾರ್ಥಗಳು ಸಿದ್ಧಿಯಾಗುವಂಥದ್ದು, ದೂರ ಪ್ರಯಾಣ ಮಾಡುವಂಥ ಅವಕಾಶ, ಬಂಧು ಮಿತ್ರರಲ್ಲಿ ಬಾಂಧವ್ಯ ಚೆನ್ನಾಗಿರುವಂಥದ್ದು, ಹೊಸದರ ಆರಂಭಿಕ ಅವಕಾಶಗಳು, ಹಣಕಾಸಿನ ನೆರವು ಚೆನ್ನಾಗಿ ಸಾಲವನ್ನು ತೀರಿಸುವಂಥ ಅವಕಾಶ. ಈ ರೀತಿ ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಎರಡು ರೀತಿಯ ಉತ್ತಮ ಫಲಗಳನ್ನು ನೀವು ಈ 21ರಿಂದ 25ರ ಅವಧಿಯಲ್ಲಿ ಪಡೆಯಬಹುದು. ಅಪೂರ್ವವಾದ 7 ಗ್ರಹಗಳ ಒಂದು ಸಪ್ತ ಗ್ರಹಗಳ ಆಶೀರ್ವಾದ ಇರುವಂಥ ಒಂದು ಅಪೂರ್ವವಾದ ಅವಕಾಶ ಈ ತಿಂಗಳಲ್ಲಿ ಬರ್ತಾ ಇದೆ. ಆ ಬಳಿಕ 27, 28ರಲ್ಲಿ ನಿಮಗೆ ಇತರ 5, 6 ಗ್ರಹಗಳ ಬೆಂಬಲ ಇದ್ದೇ ಇದೆ. ಆದರೆ ಈ ದಿನಗಳಲ್ಲಿ 27, 28ರಲ್ಲಿ ಚಂದ್ರನ ಬೆಂಬಲ ಕೊರತೆ ಇರುವ ಕಾರಣ ಕೆಲವೊಂದು ವಿಚಾರ ಎಚ್ಚರಿಕೆ ವಹಿಸಬೇಕು. ಹಣಕಾಸಿನ ಒಂದು ಖರ್ಚುಗಳ ಬಗ್ಗೆ, ಮಿತ್ರರ ಜೊತೆಗೆ, ಬಂಧುಗಳ ಜೊತೆಗೆ ಬಾಂಧವ್ಯವನ್ನು, ಮಕ್ಕಳು ತಂದೆ ಬಾಂಧವ್ಯವನ್ನು ಇವೆಲ್ಲ ಚೆನ್ನಾಗಿ ಇಟ್ಕೋಬೇಕು. ಜೊತೆಗೆ ಯಾವುದೇ ರೀತಿಯ ಕಲಹ ವಾಗ್ವಾದಗಳಿಗೆ ಅವಕಾಶ ಕೊಡದಂತೆ, ಜೊತೆಗೆ ಯಾವುದೇ ರೀತಿಯ ಆತುರ ನಿರ್ಧಾರದ ಹಣವನ್ನು ಹೂಡಿಕೆ ಮಾಡದಂತೆ ಎಚ್ಚರ ಗಮನಿಸಬೇಕು 27, 28ರಲ್ಲಿ. ಇನ್ನು ಕೊನೆಯ 2 ದಿನಗಳು 29, 30 ನಿಮಗೆ ಮತ್ತೊಮ್ಮೆ ಅತ್ಯುತ್ತಮವಾದ ದಿನ ಬರ್ತಾಯಿದೆ. ಅಲ್ಲಿ ಕೊನೆಯ ದಿನದಲ್ಲಿ 29, 30ರಂದು ನಿಮ್ಮ ಜನ್ಮರಾಶಿಗೆ ಧನುರಾಶಿಗೆ ಬರುವಂತಹ ಚಂದ್ರನಿಂದ ಲಾಭ, ಜಯ, ಸುಖ, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಬಂಧು ಬಾಂಧವರ ಜೊತೆಗೆ ಬಾಂಧವ್ಯ ಎಲ್ಲ ಚೆನ್ನಾಗಿರುವಂಥ ಘಟನೆ ಜರುಗುತ್ತೆ. ಹಾಗಾಗಿ ಚಂದ್ರನ ಬೆಂಬಲ ನಿಮಗೆ ಈ ತಿಂಗಳಲ್ಲಿ ಸುಮಾರು 17 ದಿನಾಂಕಗಳಲ್ಲಿ ಚಂದ್ರನ ಅಪೂರ್ವವಾದ ಬೆಂಬಲ ಸಿಗ್ತಾ ಇರುತ್ತೆ. 6 ಗ್ರಹಗಳ ಜೊತೆಗೆ ಚಂದ್ರನು 7ನೇದಾಗಿ ನಿಮಗೆ ಉತ್ತಮ ಫಲವನ್ನು ಕೊಡ್ತಾ ಇದ್ದಾನೆ. ಹಾಗಾಗಿ ಅನೇಕ ಸದಾವಕಾಶಗಳನ್ನು ಧನುರಾಶಿಯವರು ಸದ್ಬಳಕೆ ಮಾಡಿಕೊಳ್ಳುವಂಥದ್ದು. ಇನ್ನು ಈ ತಿಂಗಳಲ್ಲಿ ಬಳಸುವಂಥ ಬಣ್ಣಗಳ ವಿಚಾರ ಗಮನಕ್ಕೆ ಬಂದಾಗ ಅಲ್ಲಿ ಎಲ್ಲ ಅಥವಾ ಹಳದಿ ಬಣ್ಣವನ್ನು ಮಾಸ ಪೂರ್ತಿ, ತಿಂಗಳ ಪೂರ್ತಿ ಬಳಸ್ಬೋದು. ಗುರುವಿನ ಅನುಗ್ರಹ ಇರುತ್ತೆ. ಎಲ್ಲ ಅಥವಾ ಹಳದಿ ಬಣ್ಣ ಹಾಗೂ ಸಂಖ್ಯೆ 3 ನಂಬರ್ 3ಯನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಳಿ. ಹಾಗೆಯೇ ಈ ವೈಟ್ ಅಥವಾ ಬಿಳಿಯ ಬಣ್ಣ, ಇದನ್ನು ಶುಕ್ರನ ಸಂಕೇತ, ತಿಂಗಳ ಪೂರ್ತಿ ನಿಮಗೆ ಶುಕ್ರನ ಅನುಗ್ರಹ ಇರೋದ್ರಿಂದ ವೈಟ್ ಅಥವಾ ಬಿಳಿಯ ಬಣ್ಣವನ್ನು ತಿಂಗಳ ಪೂರ್ತಿ ಬಳಸುವಂಥದ್ದು. ಜೊತೆಗೆ ಶುಕ್ರನ ಸಂಕೇತದ ಸಂಖ್ಯೆ 6 ನಂಬರ್ 6 ತಿಂಗಳ ಪೂರ್ತಿ ಬಳಸ್ಕೊಳ್ಳುವಂಥದ್ದು. ಅದೇ ರೀತಿ ರಾಹುವಿನ ಬೆಂಬಲ ನಿಮಗೆ ತಿಂಗಳ ಪೂರ್ತಿ ಇರುವ ಕಾರಣ ಅನೇಕ ರೀತಿಯ ಲಾಭ ಆದಾಯಗಳಿಗೆ ರಾಹು ನಿಮಗೆ ಸಹಕಾರಿಯಾಗ್ತಾನೆ. ರಾಹುವಿನ ಸಂಕೇತವಾದ ನೀವು ಗ್ರೇ ಅಥವಾ ಬೂದು ಬಣ್ಣ ಮತ್ತು ಸಂಖ್ಯೆ 4 ನಂಬರ್ 4 ತಿಂಗಳ ಪೂರ್ತಿ ಬಳಸ್ಕೊಳ್ಳುವಂಥದ್ದು. ಇನ್ನು ಸೂರ್ಯ ಅನುಗ್ರಹ ನಿಮಗೆ ಸೆಪ್ಟೆಂಬರ್ 17ರಿಂದ ಆರಂಭ ಆಗುತ್ತೆ. ಹಾಗಾಗಿ 17ರಿಂದ ನೀವು ತಿಂಗಳ ಕೊನೆಯವರೆಗೂ ಆರೆಂಜ್ ಅಥವಾ ಕೇಸರಿ ಬಣ್ಣ ಮತ್ತು ಸಂಖ್ಯೆ 1 ನಂಬರ್ 1 ನೀವು ಬಳಸ್ಕೋಬಹುದು. ಇನ್ನು ನಿಮಗೆ ಆಗುವಂಥ ಮಂಗಳನ ಬೆಂಬಲ ನಿಮಗೆ ಆರಂಭ ಆಗುವಂಥ 13ರಿಂದ ಆರಂಭ ಆಗುತ್ತೆ. ಹಾಗೆ ಸೆಪ್ಟೆಂಬರ್ 13ರಿಂದ ನಿಮಗೆ ಮಂಗಳ ಬೆಂಬಲ ಆರಂಭ ಆಗುವ ಕಾರಣ ರೆಡ್ ಅಥವಾ ಕೆಂಪು ಬಣ್ಣ ಮತ್ತು ಸಂಖ್ಯೆ 9 ನಂಬರ್ 9 ನೀವು ತಿಂಗಳ ಪೂರ್ತಿ ಬಳಸ್ಕೊಳ್ಳುವಂಥದ್ದು, 13ರಿಂದ ಬಳಸ್ಕೊಳ್ಳುವಂಥದ್ದು. ಇನ್ನು ಗ್ರೀನ್ ಅಥವಾ ಹಸಿರು ಬಣ್ಣ ಬುಧನ ಸಂಕೇತ, ಗ್ರೀನ್ ಅಥವಾ ಹಸಿರು ಬಣ್ಣ ಮತ್ತು ಸಂಖ್ಯೆ 5 ನಂಬರ್ 5 ನೀವು 15ರಿಂದ ತಿಂಗಳ ಕೊನೆಯವರೆಗೆ ಬಳಸ್ಕೊಳ್ಳುವಂಥದ್ದು. ಈ ರೀತಿ ಆಯಾ ಒಂದು ಅವಧಿಯಲ್ಲಿ ಬಳಸುವಂಥದ್ದು ಗ್ರಹಗಳ ಸಂಕೇತವಾದ ಬಣ್ಣ ಮತ್ತು ಸಂಖ್ಯೆಗಳನ್ನು ಬಳಸಿಕೊಳ್ಳೋದ್ರಿಂದ ನಿಮ್ಮ ಒಂದು ಅದೃಷ್ಟ ವೃದ್ಧಿ ಆಗುತ್ತೆ. ಚಂದ್ರನ ಬೆಂಬಲ ಇರುವಂಥ ಪ್ರತ್ಯೇಕ ದಿನಗಳನ್ನು ಆಗಲೇ ಹೇಳಿದ್ದೇನೆ. ಆ ಚಂದ್ರನ ಬೆಂಬಲ ಇರುವಂಥ ದಿನಗಳಲ್ಲಿ ನೀವು ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ 2 ಆ ಚಂದ್ರಾನುಗ್ರಹದ ದಿನಗಳಲ್ಲಿ ಬಳಸ್ಕೊಳ್ಳುವಂಥದ್ದು. ಒಟ್ಟಿನಲ್ಲಿ ಈ ತಿಂಗಳಲ್ಲಿ ನಿಮಗೆ ಹೆಚ್ಚೇನು ಅಡೆತಡೆಗಳು, ಅಡ್ಡಿ ಆತಂಕಗಳು, ಆರಂಭದ ಒಂದು 2 ವಾರಗಳು ಸ್ವಲ್ಪ ಏರುಪೇರಿನ ಘಟನೆಗಳು ಬರ್ಬೋದು ಹೊರತು ಸಣ್ಣ ಪುಟ್ಟ ಏರುಪೇರು ಅಷ್ಟೇ ಹೊರತು ಹೆಚ್ಚಿನ ಏನು ಆತಂಕಗಳಿಲ್ಲ. ಜೊತೆಗೆ ಮಧ್ಯಭಾಗದ ಬಳಿಕ ಅಪೂರ್ವವಾದ ಒಂದು ಅವಕಾಶಗಳು ತಿಂಗಳಲ್ಲಿ ಬರ್ತವೆ. ಇನ್ನು ನಿಮಗಿರತಕ್ಕಂಥ ಗ್ರಹಗಳ ದೋಷ, ಕೆಲವು ವೈರುಧ್ಯಗಳ ನಿವಾರಣೆಗೆ ನೀವು ಗಣೇಶನ ಭಕ್ತಿ ಮಾಡುವಂಥದ್ದು, ಈಶ್ವರ ಅಥವಾ ಶಿವನ ಭಕ್ತಿ ಮಾಡುವಂಥದ್ದು, ಅಥವಾ ನಾರಾಯಣ ಅಥವಾ ವಿಷ್ಣುವಿನ ಸ್ವರೂಪದ ಯಾವುದೇ ರೀತಿ ಭಕ್ತಿ ಮಾಡುವಂಥದ್ದು, ಅಮ್ಮನವರು ಅಥವಾ ದೇವಿಯ ಯಾವುದೇ ರೀತಿಯ ಸ್ವರೂಪವನ್ನು ಭಕ್ತಿ ಮಾಡುವಂಥದ್ದು, ಹನುಮಾನ್ ಭಕ್ತಿ ಮಾಡುವಂಥದ್ದು, ಅಥವಾ ನವಗ್ರಹಗಳ ಒಂದು ಸ್ತೋತ್ರ, ನವಗ್ರಹಗಳ ಅಷ್ಟೋತ್ತರ ಅಥವಾ ನವಗ್ರಹಗಳ ಪೀಡಾಪರಿಹಾರ ಸ್ತೋತ್ರ ಇತ್ಯಾದಿಗಳನ್ನು ಪಠನೆ ಮಾಡೋದ್ರಿಂದ ನಿಮಗಿರ್ತಕ್ಕಂಥ ದೋಷಗಳು ನಿವಾರಣೆ ಆಗುತ್ತೆ. ಎಲ್ಲ ಧನುರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳ ಅಪೂರ್ವವಾದ ಅವಕಾಶಗಳಿಂದ ಆಯುರಾರೋಗ್ಯ ಶಕ್ತಿ ಜಯ ಮಾಡಲು ಸಿದ್ಧಿಯಾಗಲಿ. ವಾಹಿನಿಯ ನಿರಂತರ ಪ್ರೋತ್ಸಾಹಿಸಕ್ಕೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.